ನನ್ನ ಎಲ್ಲ ಪ್ರೀತಿಯ ಆತ್ಮಬಂಧುಗಳಿಗೆ ಅಂತರಾಳದಿಂದ ನಮಸ್ತೆ, ಪ್ರಣಾಮಗಳು. ನಾನ್ ನಿಮ್ಮೆಲ್ಲ ಪ್ರೀತಿಯ ಸಂಜಯ್ ಕುಮಾರ್. ಇವತ್ತಿಂದ Leader Sanjay Kumar ಅನ್ನೋ ಹೆಸರಿನ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಾನ್ ನಿಮ್ಗೆ ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಕ್ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಈ ಯೂಟ್ಯೂಬ್ ಚಾನೆಲ್ ಅಲ್ಲಿ ನನಗೆ ತಿಳಿದಿರುವಂತ ಕೆಲವೊಂದು ವಿಚಾರಗಳನ್ನ ನಾನ್ ನಿಮ್ಮ ಹತ್ರ ಹಂಚ್ಕೊಳಕ್ ಬರ್ತಾ ಇದ್ದೀನಿ. ಪ್ಲಸ್ ಇದರಲ್ಲಿ ನಾನು ನಮ್ಮ ಕರ್ನಾಟಕದಲ್ಲಿರುವಂತ ಪ್ರವಾಸಿ ತಾಣಗಳಾದಂತ ಕೆಲವೊಂದು ವಿಶೇಷವಾದಂತ ಮಾಹಿತಿ ಜೊತೆಗೆ ಅದನ್ನ ನಾನು ನಿಮ್ಗೆ ತೋರ್ಸಕ್ ಬರ್ತಾ ಇದ್ದೀನಿ. ಪ್ಲಸ್ ಬ್ಲಾಗ್ಸ್ ಕೂಡ ಬರಕ್ ಹೋಗ್ತಿದೆ. ಇದಕ್ಕೆಲ್ಲದಕ್ಕೂ ಮಾಡ್ತಿರೋದು ನಿಮಗೋಸ್ಕರ. ಈ ಒಂದು ನನ್ನ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕಾಗಿದೆ, ಮತ್ತೆ ಪ್ರೀತಿಯ ಸಪೋರ್ಟ್ ಬೇಕಾಗಿದೆ. ಕೇವಲ ಸಪೋರ್ಟ್ ಅಲ್ಲ, ಪ್ರೀತಿಯ ಸಪೋರ್ಟ್, ಆಶೀರ್ವಾದ ಬೇಕಾಗಿದೆ ಅಂತ ಕೇಳ್ಕೊತಾ ಇದ್ದೀನಿ. ಆದಷ್ಟು ಬೇಗ ಹೊಸ ಹೊಸ ವಿಡಿಯೋಸ್ ಮುಖಾಂತರ, ಹೊಸ ಹೊಸ ಬ್ಲಾಗ್ಸ್ ಮುಖಾಂತರ ನಾನು ನಿಮ್ ವಿಡಿಯೋಸ್ನ ಅಪ್ಲೋಡ್ ಮಾಡಕ್ ಹೋಗ್ತೀನಿ. ಅಲ್ಲಿ ತನಕ, ಮತ್ತೆ ನಾನು ನಿಮ್ಗೆ ಸಿಗೋ ತನಕ, thank you so much and love you so much, my dear ವೀಕ್ಷಕರೇ.